ಅಯ್ಯ ಅವಿ ಎಷ್ಟು ಕರ್ಗದೆ ನೀ?
ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರ.
ಏಯ್,
ಆ, ಮತ್ತೆ?
ಅದು ಕೆಚ್ಚ ಅಲ್ಲೋ, ಕೆಚ್ಚ ಅಂದ್ರೆ ಬ್ಯಾರೆ.
ಏ, ಕೆಚ್ಚು ಕೆಚ್ಚು.
ಅದಕ್ಕೆ ನಾವು ಒಂದು ಹಾಡು ಹಾಡ್ತೀವಿ.
ಏನದು?
ಹಾಡ್ಲ?
ಹಾ, ಹಾಡು.
ನೀ ನಮ್ಮ ಹಾಡು.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರ ಒಂದೇ ಪ್ಲೇಟ್ನಾಗ.
ಏಯ್, ಸಾಕ್ ಬಿಡು. ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗಿರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ಅಯ್ಯ, ಹೆಂಗ್ ಕಾಣಕತ್ತೈತಿ ಗೊತ್ತೈತಿ ನಿಮಗೆ? ಯಾವ ತರ ಕಾಣತ್ತಾನ ಹೇಳ್ರಿ ನೋಡೋಣ. ಹೆಂಗ? ಹುಲಿಯ? ಏ, ಕಣ್ಣು ಕಾಣಂಗಿಲ್ಲ, ಗೊತ್ತೈತೇನು?
ಅಣ್ಣ, ಹೆಂಗ್ ಕಾಣತ್ತೀನಿ ಹೇಳ್ರಿ.
ನಾ ಹೆಂಗ್ ಕಾಣತ್ತೀನಿ ಹೇಳು. ಆ, ಅವನಿಗಾದ್ರ ಹುಲಿ, ನನಗಾದ್ರ ಇಲಿ ಅಂತೀರಿ.
ಅವಿ, ನೀ
ಆ, ನಿನ್ನ ಹೆಸರು ಏನು ಗೊತ್ತಾಗ್ಲಿಲ್ಲ.
ಹೆಸರು ಬೇಕಂದ್ರೆ ನೀ ಬೆನಕನಹಳ್ಳಿ ಸೊಸಿ ಆಗ್ಬೇಕು.
ಏಯ್! ಹಾ.
ಉರಿಯುವ ಬೆಂಕ್ಯಾಗ ಕಾಸಿದ ಬಿಸಿ ತುಪ್ಪ ತಂದು ಸುರದಂಗಾತ.
ಉರಿಯುವ ಬೆಂಕಿಯಾಗ ಕಾಸಿದ ತುಪ್ಪ ತಂದು ತಂದು ಸುರ್ದಂಗಾತ.
ಆ ಹಾ ಹಾ ಹಾ. ಅದಕ್ಕ ನಿಮ್ಮವನ ಕನ್ನಡ ಶಾಲೆ ಕಲೀರಿ ಅನ್ನೋದು ಇದಕ್ಕ.
ಆ, ಇಲ್ಲ, ನಮ್ಮಂಗ ಇಂಗ್ಲಿಷ್ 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 ಕಲಿಬೇಕು. ಈಗ ಕನ್ನಡ ಕಲ್ತವ್ರಿಗೆ ಯಾರಿಗೆ ಈಗ ಕೊಡಂಗಿಲ್ಲ ಹೆಣ್ಣ, ಗೊತ್ತೈತೇನ? ಇಂಗ್ಲಿಷ್ ಕಲ್ತವ್ರಿಗೆ ಕೊಡ್ತಾರೆ.
ಯಾರಿಗ್ ಬೇಕಾಗೈತೆ ಹೆಣ್ಣ?
ನಮ್ಮಂತ ಇಂಗ್ಲಿಷ್ ಒಳಗೆ ಮಾತಾಡ್ತಾರಲ್ಲ.
ಏ ಬಾಯ್ಲವಿ, ಯಾರಿಗ್ ಬೇಕಾಗೈತೆ ಹೆಣ್ಣ?
ಹಾ. ಯಾಕ ಬ್ಯಾ ಮಾಡ್ಕೊಳಂಗಿಲ್ಲ ನೀವು? ಹಾ, ಮತ್ತ?
ನಾವು ಲವ್ ಮ್ಯಾರೇಜ್ ಹಾಕಿವಿ ನಾವು.
ಹಲೋ, ನಮ್ಮಂತ ಹುಡುಗಿಯರು ಯಾರು ಎಂತವ್ರನ್ನ ಇಷ್ಟಪಡ್ತಾರ ಗೊತ್ತಾ?
ಎಂತಾರನ?
ಎರಡೆರಡು ಲಕ್ಷ ಇರಬೇಕು, ಇಂಗ್ಲಿಷ್ ಆಗಿ ಮಾತಾಡ್ಬೇಕು, ಕನ್ನಡ ಮಾತಾಡಕ್ ಬರ್ಬಾರ್ದು ಅವರಿಗೆ, ಗೊತ್ತಾ?
ಎದಕ್ಕ? ನೀ ಇಂಗ್ಲೀಷ್ ಮಾತಾಡ್ತೇನ?
ಹಾ, ಹೌದು. I don't know. Yes. ಹಾ.
ಹೋಲಿ, ಯಾಪ ಇದು ಸೇಬೋನಿಗೆ ಏನಂತಾರ?
Apple, apple.
ನಾಯಿಗೆ?
Dog.
ಗಂಡ ನಾಯಿಗೆ?
Boy dog, boy dog.
ಆ, ಏನು ಶಾಣೆ ಕಾಗಿಳು. ಎಮ್ಮಿಗೆ?
Buffalo.
ಹಾ.
Buffalo.
ಪಾನ್ಕ?
Cows, cows.
ಆ, ಇವ ನಾ ಹೋರಿ ಕೌಸ್ ಅಂತ. ಏ ಹೋಲಿ.
Horse, horse.
ತಡಿ ತಡಿ. ಏ, ನಮ್ಮ ಕಾಕಾಗ ಇಂಗ್ಲೀಷ್ನಾಗ ಏನಂತ? ಕಾಕಾಗ ಏನಂತಾರ?
ಕಕ್ಕಸ್.
ಏನ
Wow, very nice smile yeah.
ಮುಂದೆ ಹೋಗ್ಬೇಡವಾ.
ನಿನ್ನ ಸ್ಮೈಲ್ ತುಂಬಾ ಕ್ಯೂಟ್ ಕ್ಯೂಟ್ ಐತಿ.
ಏಯ್ ಅವಿ ಕಾಕ ಮಾತಾಡ್ಕೊಂತ ಅಲ್ಲಿ ಒಟ್ಟ ಹೋಗ್ಬೇಡ. ಏಯ್ ನಾವು ಮೊದ್ಲ ತಡದ ಮಳಿ.
ಬಾವ, ನಿನ್ನ ಸ್ಮೈಲ್ ಐತಲ್ಲ, ಅದು ಕ್ಯೂಟ್ ಕ್ಯೂಟ್ ಐತಿ.
ಅಯ್ಯೋ ನಮ್ಮ ಕಾಕ ಬೆಂಕಿ ಊರಾಗ ಬೆನಕನಹಳ್ಳಿ ಹುಲಿ ಅದ.
ಹೌದಾ? ನೋಡಾಕ ಹಿಂಗದ, ನಾ ಇನ್ ನಮ್ಮ ವಯಸ್ಸಿನಾಗ ಹೆಂಗಿರ್ಲಿಕ್ಕಿಲ್ಲ ಅಂತ.
ಸರ್ ನಾವು ಹೋಗುಂಬರ್ರಿ, ನೀವು ಏನಾರ ಮಾಡಿ.
ಯಾಕ ಬಾ, ನಿನ್ನ ಹೆಸರು ಏನು ಗೊತ್ತಾಗ್ಲಿಲ್ಲ.
ಹೆಸರು ಬೇಕಂದ್ರೆ ನೀ ಬೆನಕನಹಳ್ಳಿ ಸೊಸಿ ಆಗ್ಬೇಕು.
ಏಯ್
ಹೌದಲ್ಲ? ಬರೋಬ್ಬರಿ ಐತಿಲ್ಲ?
ಮಾವ, ನಿನ್ ಸಿಟ್ ಖಾಲಿ ಅದನ?
ಏನ?
ಅಂದ್ರೆ ಖಾಲಿ ಅದ ನೀನು ಅಂತಂದೆ.
ಹಾ
ಖಾಲಿ ಅದಿ?
ಹಾ ಖಾಲಿ ಅದನ ಮುಗ್ದಿಂದ ಹೋರಿ.
ಮಾವನ್ ಮೂಗ್ ಹಿಂಗ ಐತಿ.
ಅವ್ವ ಏಯ್ ನೀ ಅದಕ್ಕೆ ಅವ್ರು ಏನಾರು ಎಬ್ಸ್ಯಾರ ಅಲ್ಲಿ?
ನಿನ್ನ ಮಾವ, ನಿನ್ ಜೊತೆ ಯಾರಾದ್ರೂ ಬಂದಾರ?
ಏ ಅವಿ ಬಾಯ್ಲಿ, ನಿನಗೆ ಎಷ್ಟು ಪಗಾರ ಇದ್ದವ್ ಬೇಕು ಗಂಡ?
ಹಾ, 2 ಲಕ್ಷ ಬೇಕು.
ಏನಿರ್ಬೇಕು ಅವ?
ಆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೇಕು, ಡಾಕ್ಟರ್ ಆಗಿರ್ಬೇಕು, ಇಂಜಿನಿಯರ್.
ಆಹಾ ಅಣ್ಣ ಬರಾಬರಿ ಬಂದ್ಲ. ಇಂಜಿನಿಯರ್ ಬೇಕೋದಿಲ್ಲ ನಿಂಗ? ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರೆ ಹೇಳ್ರಿ.
ಅಯ್ಯ, ನಿನ್ ಗೊತ್ತಿಲ್ಲ, ಗೌಡ್ಯರ್ ಅಂತಾರ.
ಅಲ್ಲ, ಯಾವ ಇಂಜಿನಿಯರ್ ಕಲಿಯು ಕೇಳಿಬಿಟ್ರೆ ಉರ್ಲಾಡ್ಕೋತಾರ ಅವ್ರು.
ಏ ಏನಂತಾರ ಅಂತ ಈ ಭಾಷೆನ ಹೇಳ್ರಿ, ನಾ ತಿಳ್ಕೊಂಡ್ಬಿಡ್ತೀನಿ.
ಏ ಬಾಯ್ಲಿ, ಇಂಜಿನಿಯರಿಂಗ್ ಏನಂತಾರ?
ಏ ಮೇಸ್ತ್ರಿ ಮೇಸ್ತ್ರಿ ಮೇಸ್ತ್ರಿ
ಈಗ ಅವಿ ಬಾಯ್ಲಿ, ಇಂಜಿನಿಯರಿಂಗ್ ಮೇಸ್ತ್ರಿ ಅನ್ನೋಂಗಿದ್ರ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಬಿಜಾಪುರದಾಗ, ಗುಲ್ಬರ್ಗದಾಗ, ಬಾಂಬೆದಾಗ, ಅಮೆರಿಕದಾಗ ಇಂಜಿನಿಯರ್ ಕಲಿ ಅಂತ ಕೆಲಸ ಏನಿತ್ತ?
ಹಾ,
ಇಲ್ಲೇ ನಮ್ಮ ಬೆನಕನಹಳ್ಳಿ ಮೇಸ್ತ್ರಿ ಕೈಯಾಗ ಎರಡು ತ್ಯಾಪಿ ಬೇಡ ನೀನ ಬೇಕು ಸಿಕ್ಕಿ ಅಂದ್ರೆ ಮಾಳ ಮರ್ಯಾದನ ಕಲಿತೀನಿ ನಾನು.
ಮತ್ತೇನಂತಾರ
ಹೇಳಿ ನೋಡೋಣ, ಇಂಜಿನಿಯರಿಂಗ್ ಏನಂತಾರ?
ಇಂಜಿನಿಯರಿಂಗ್ ಏನಂತಾರ?
ತಡಿ, ಇಲ್ಲಿ ಯಾರು ಇಂಜಿನಿಯರ್ ಸ್ಟೂಡೆಂಟ್ಸ್ ಅದ್ರ ಎಂಟ್ರ ಬರ್ದಾರ?
ಏ ಕನ್ನಡದಾಗ ಮನೆ ಕಟ್ಟಾರ ಅಂತಿರ್ಬೇಕು ನೋಡ.
ಆಯ್ತು ತಡಿ ಒಂದ್ ನಿಮಿಷ, ನಮ್ಮ ಬ್ರದರ್ ಹುಲಿ ಐತೆ. ಅಪ್ಪಾಜಿ, ಕನ್ನಡದಾಗ ಏನಂತಾರ ಇಂಜಿನಿಯರಿಗೆ? ನಿನ್ನ ಹಾಸ ಮ್ಯಾಗ ಈಕಿನ ಹಚ್ಚ.
ಹೌದಾ, ನನ್ನ ಪಾರ್ಟಿ ಇದು.
ಇಂಜಿನಿಯರ್ ಕನ್ನಡದಾಗ ಅಭಿಯಂತರರು ಅಂತಾರ.
ಹಾ ಹಾ, ಓ ಅಭಿಯಂತ್ರು.
ಅಭಿ ಅಂತವ್ರಲ್ಲ,
ಹಾ, ಅಭಿಯಂತ್ರು ಅಭಿಯಂತ್ರು
ಅಭಿಯಂತರಲ್ಲ, ಅಭಿಯಂತರರು.
ಅಭಿಯಂತರು.
ಸರ್ಗೆ ಏನಂತಾರೆ ಇಂಗ್ಲೀಷ್ನಾಗ?
ಪೊಲೀಸರು
ಕನ್ನಡದಾಗ ಏನಂತಾರೆ? ರೀಲ್ಸ್ ನೋಡಿ ಅನ್ನ ಲಕ್ಷ್ಮಿ, ನಿಮ್ಮ ಅಕ್ಕ ಬರ್ತಾಳಲ್ಲ ಬೇಕು.
ಯಾವುದು?
ಓ ಹಾಯ್ ಚೆನ್ನರಿ.
ಓಕೆ, ಹಾ ಆಕೆ ಕಿಟ್ಟಿ ಕೀರ್ತಿ ನಿಮ್ಮ ತಂಗಿ ಆಕೆ. ಓಕೆ, thank you. ಬರಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ಪಾಲಕರು ನಿಮ್ಮ ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆ ಒಳಗೆ ಕಲಿಸ್ರಿ. ಇಂಗ್ಲೀಷ್ ಮೀಡಿಯಂ ಇರಲಿ, ಅದು ಹೆಂಗಂದ್ರೆ ಊಟದಾಗ ಉಪ್ಪಿನಕಾಯಿ ಇದ್ದಂಗೆ ಇರಲಿ, ಮಕ್ಕಳ ಜೀವನಕ್ಕೆ ಕನ್ನಡ ಮೊದಲ ಪ್ರಾಮುಖ್ಯತೆ ವಹಿಸಲಿ ಅಂತ ಹೇಳ್ತಾ.
ಹಾ, ಏ ಈಗ ಕನ್ನಡ ಶಾಲೆ ಮುಚ್ಚಲಾಕತ್ತಾವು. ನಮ್ಮ ಇಂಗ್ಲಿಷ್ ಮೀಡಿಯಂ ಪ್ರತಿಯೊಬ್ಬರು ಹುಡುಗರು.
ಅವಿ ಇಷ್ಟು ಮಂದಿ ಕುಡಿಯಾರಿಲ್ಲ, ಇಷ್ಟು ಮಂದಿಯಾಗ ಇಟ್ಟು ಹುಡುಗನ್ ಬಿಡಿ ಹಿಂಗ ಸುಟ್ಟು ಅಡ್ಡಾಡಿರ್ತಾನ.
ಹೌದು ಹೌದು,
ಅದ ಇಂಗ್ಲೀಷ್ ಮೀಡಿಯಂ ಹುಡುಗನ್ ಇಟ್ಟು ಮಂದಿ ತೋರ್ಸು, ಅವ್ವ ಮಮ್ಮಿ ಭಾಳ ಮಂದಿ ಅದಾರ,
ಅದು ಸಾಫ್ಟ್ ಸಾಫ್ಟ್ ಅಂತ, ಸಾಫ್ಟ್ ಅಂತ ಇರ್ತೈತಿ.
ನಾವು ಅಲ್ಲಿ ಅವ್ವ ಅಂತಾನ. ಅದ ಕನ್ನಡ ಶಾಲೆ ಲೇ ಹೊಕ್ಕಿನ ಏ ಬಿಡ್ರಿ ನಿಮ್ಮ ಅವ್ನು ಮಾತು. ಅಪ್ಪಿ ಎಲ್ಲರ ನಿನಗೆ ಸಾಮ್ರಾಜ್ಯ ಕಟ್ಟೋರು ಸಾಮ್ರಾಜ್ಯ ಆಳುವವರು ಸಿಗ್ಬೇಕಂದ್ರೆ ಅದು ನಮ್ಮ ಸರ್ಕಾರಿ ಕನ್ನಡ ಶಾಲ್ಯಾಗ ಸಿಗ್ತಾರ ಮತ್ತ.
ಏ ಅದು ಕನ್ನಡ ಶಾಲೆ ಉಡಾಳಿರ್ತಾರ. ನಮ್ಮ ಸರ್ಕಾರಿ ಶಾಲೆ ಹುಡುಗರು ಕಲ್ತವ್ರಿಗೆ ಇನ್ನೊಂದು ಕೇಳ್ತೀನಿ, ಕರೆಕ್ಟಾಗಿ ಹೇಳ್ಬೇಕಾ?
ಹಾ ಹಾ
ಹಾ, ನಾ ಡೈವರ, ನೀ ನನ್ನ ಲವ್ವರ.
ಏಯ್ ಏ ನೀ ನನ್ನ ಲವರ್ ನಾ ತಾಳಕ್ಕೆ. ಹಾ ಈಗ ಹಾಡ
ಆ ಯಾದಿ ಮೇಲೆ ಶಾದಿ ನೋಡಿ, ನಾ ಏನ್ ಕೇಳ್ತೀನಿ ಕೇಳಿ, ಹೆಂಗ್ ಹೇಳ್ತಾರಲ್ಲಿ.
ಅಪ್ಪಿ ಹೇಳ್ತೀನಿ ಕೇಳ.
ಹಾ
ಕಲತಾವಂಗ ಒಂದ್ ದಾರಿ ದೋಸ್ತ, ಕಲತಾವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ.
ಹಾ ಹಾ ಹಾ
ಎಲ್ಲರ ದುಡುತ್ತಿನ ಬದುಕ್ತೀನಿ.
ಅಯ್ಯ, ನೀವು ಹೊಲ ಮನೆ ಕೆಲಸ ಬಿಟ್ರೆ ಮತ್ತೆ ಯಾವ ಕೆಲಸ ಬರಂಗಿಲ್ಲ ನಿಮಗ.
ಏಯ್ ಎಷ್ಟೋ ಮಂದಿ ಕಲಿತು ಮನ್ಯಾಗ ಕೂತಾರ, ಅವ್ರ ಸಂಬಂಧ ಒಂದು ಹಾಡು ಇನ್ನೊಂದು 8 ದಿನದ ರಿಲೀಸ್ ಮಾಡತ್ತೀನಿ.
ಹಾ, ಏನದು ಎಂತದು?
ಒಂಚೂರು ಯಾಕೋ ಕೂಡ 2 ಲೈನ್ ಹೇಳ್ಬಿಡ್ತೀನಿ, ದಯವಿಟ್ಟು ಯೂಟ್ಯೂಬರ್ ಅಪ್ಲೋಡ್ ಮಾಡ್ಬೇಡ್ರಪ್ಪ.
ಎಖೋ ಎಖೋ.
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ.
ಹಾ ಹಾ,
ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ಒಬ್ಬ ಮಗ ಇರಬೇಕಂತ ಅಂತವನಿಗೆ ಹೆಣ್ಣು ಕೊಡತಾರಂತ.
ಹೌದಾ?
ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ.
ಹಾ,
ದಯವಿಟ್ಟು ಈ ಒಂದು ಹಾಡ ಕೇಳ್ರಿನ. ಇದೊಂದು ಲೇಟೆಸ್ಟ್ ಜಾನಪದ, ಇದೊಂದು ಹೆಂಗಂದ್ರೆ ಇದ್ರೊಳಗ ಈ ಜನರೇಷನ್ ಏನ್ ನಡ್ದೈತೆ ಅನ್ನೋದು ಕುರಿತು ಒಂದು ಜಾನಪದ ಮಾಡೀವಿ. ತಾವೆಲ್ಲರೂ ಕೂಡ ಇನ್ನೊಂದು 15 ದಿನಗಳೊಳಗ ಮ್ಯೂಸಿಕ್ ಮೈಲಾರಿ ಯೂಟ್ಯೂಬ್ ಚಾನಲ್ ಅಫಿಷಿಯಲ್ ಒಳಗೆ ಬರುತ್ತೆ, ತಾವೆಲ್ಲರೂ ನೋಡ್ರಿ ಅಂತ ಹೇಳ್ತಾ, okay thank you so much ಅಂತ ಹೇಳ್ತಾ.
ಅಲ್ಲ, ನೀವು ಉಡಾತನ ಮಾಡ್ತೀರಿ, ಅದಕ್ಕೆ ಹೆಣ್ಣು ಕೊಡಂಗಿಲ್ಲ.
ಅಭಿ ಊರಾಗ ಇಂಥವು ಹತ್ತತ್ತು ಕಾರ್ಯಕ್ರಮ ವರ್ಷದಾಗ ಹಾಕವಂದ್ರೆ ಇಂಥ ನಮ್ಮ ಉಡಾಳ ದೋಸ್ತಿ ಗೆಳೆಯರು ಬಾಳಿಗೆದ್ರನ ಹಾಕವು.
ಇದು ಎಂತ ದೋಸ್ ಕೊಟ್ಟ ನನಗೆ ಗೊತ್ತೈತೇನೆ? ಅಲ್ಲಿ ನೋಡಲಿ ಛೋಟಾ ಭೀಮ.
ಹಾ ನಾನು ಕೊಟ್ಟೇನ? Thank you.
ಏನಾರ ಅಸಹ್ಯ ಮಾಡ್ತೀನಿ.
ಹಾ.
ಅಪ್ಪಿ, ಚಸ್ಮಾ ಎಷ್ಟೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನನ್ನ ಮ್ಯಾಗ ಒಬ್ಬ ಪ್ರೀತಿ ಎಷ್ಟೈತೆ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ. ಅದು ಪ್ರೀತಿ ನಾನು ಅದು ಕೊಟ್ಟೆ ಅಂತ ಮಾಡಿದ್ದೆ, ಅದು ನಿನಗಂತ.
ಅಪ್ಪಿ, ಆಕೆಗೆ ಏನೋ ಕೊಡ್ಬೇನಿ.
ಯಾಕೋ?
ಓಕೆ, thank you. ಕೇಳಿ ಮತ್ತೊಂದು ಗೀತೆ. ಇದು ನೀ ಹಾಕೋ. ಅಯ್ಯ ಅವಿ, ಎಟ್ ಕಾರ್ಗಯ್ಯ ನೀ?
ಅಯ್ಯ, ಹೆಂಗ್ ಕಾಣಕತ್ತೈತಿ ಗೊತ್ತೈತಿ ನಿಮಗೆ? ಯಾವ ತರ ಕಾಣತ್ತಾನ ಹೇಳ್ರಿ ನೋಡೋಣ. ಹೆಂಗ? ಹುಲಿಯ? ಏ, ಕಣ್ಣು ಕಾಣಂಗಿಲ್ಲ, ಗೊತ್ತೈತೇನು?
ಅಣ್ಣ, ಹೆಂಗ್ ಕಾಣತ್ತೀನಿ ಹೇಳ್ರಿ.
ನಾ ಹೆಂಗ್ ಕಾಣತ್ತೀನಿ ಹೇಳು. ಆ, ಅವನಿಗಾದ್ರ ಹುಲಿ, ನನಗಾದ್ರ ಇಲಿ ಅಂತೀರಿ.
ಅಭಿ ನೀ ಅಪ್ಪಿ, ಜೀವನದಾಗ ಯಾರು ಬರ್ತಾರ ಇಲ್ಲ ಗೊತ್ತಿಲ್ಲ, ಯಾರು ಹೊಕ್ಕರ ಇಲ್ಲ ಗೊತ್ತಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಸಾಯುತನ ನನ್ನ ಜೋಡಿ ಇರ್ತಾಳ ಇಲ್ಲ ಗೊತ್ತಿಲ್ಲ.
ಹಾ.
ಕಷ್ಟ ಇರ್ಲಿ, ಸುಖನ ಇರ್ಲಿ, ಬಿಸಿಲ ಇರ್ಲಿ, ಮಳಿನ ಇರ್ಲಿ, ಜೀವನದಾಗ ಹೆಂಗ ರೊಕ್ಕ ಇರುತ್ತ ಇಲ್ಲ ಗೊತ್ತಿಲ್ಲ, ಯಾವ ಟೈಮ್ನಾಗೂ ಇರುವಾರಂದ್ರೆ ನಮ್ಮ ದೋಸ್ತಿ ಅಭಿಮಾನಿಗಳ ದೇವರುಗಳು ಅಂತ ಹೇಳ್ತಾರೆ ನಾವು.
ದೋಸ್ತನ ಸ್ನೇಹ ಅಂತ ಒಳಗೊಳಗೆ ಕೆಚ್ಚಿ ಹೋಗ್ತಾರೋ.
ಸಾಕ್. ಏಯ್, ನಾವು ಅದಕ್ಕೆ ಅದು ಕೆಚ್ಚ ಅಲ್ಲೋ, ಕೆಚ್ಚ ಅಂದ್ರೆ ಬ್ಯಾರೆ.
ಆ, ಮತ್ತೆ? ಏ, ಕೆಚ್ಚು ಕೆಚ್ಚು.
ಅದಕ್ಕೆ ನಾವು ಒಂದು ಹಾಡು ಹಾಡ್ತೀವಿ.
ಏನದು?
ಹಾಡ್ಲ?
ಹಾ, ಹಾಡು.
ನೀ ನಮ್ಮ ಹಾಡು.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ, ಒಂದೇ ಪ್ಲೇಟ್ನಾಗ.
ಏಯ್, ಸಾಕ್ ಬಿಡು. ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗಿರ ಸಾವಾಸ, ಲವ್ವಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ. ಇವೆಲ್ಲ ಬೇಕಾ ನಮಗಣ? ಅದಕ್ಕೆ ನಮ್ಮ ಹುಡುಗರಿಗೆ ಹೇಳ್ತೀನಿ, ಹುಲಿ, ಒಂದು ಹುಡುಗಿ ಹಿಂದ ಬೆನ್ ಹತ್ತುಕಿನ ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ದೋಸ್ತ ನೀ. ಮತ್ತ ಒಂದು ಹುಡುಗಿ ಹಿಂದ ಬೆನ್ ಹತ್ತದು ಒಂದು ಎಕರೆ ಹೊಲದಿಂದ ಬೆನ್ ಹತ್ತ. ಒಂದು ವರ್ಷದಾಗ ಭೂಮಿ ತಾಯಿ ನಿನ್ನ ಕೈ ಹಿಡಲ್ಲ ಅಂದ್ರೆ ಇಂಥ 10 ಹುಡುಗಿಯಾರ ನಿನ್ನಿಂದ ಬೆನ್ ಹತ್ತಾರ ಮತ್ತ ಹೊಳ್ಳಿ.
ಹಲೋ ಹಲೋ ಹಲೋ, ಕೇಳ್ದ ರೊಕ್ಕ ಕೊಡೋರ್ ನಾವ, ಗೊತ್ತೈತಿ ನಿಮಗ?
ಅಲ್ಲ ಯಾವ ಲಿಂಬೆಕಾಯಿ ಮಾವ.
ಮಾ ಅಪ್ಪ, ಎಲ್ಲಿ ಹೋಗಿದ್ದಿ ಇಟ್ಟತನ ನೀನು?
ಏಯ್, ಯಾಟ ಬರಿಗಟ್ಟಿ.
ನೋಡಲ್ಲ, ಹಂಗೆಲ್ಲ ಅವಮಾನ ಮಾಡದ ನನಗ. ಹೌದಾ? ನಮ್ಮ ಮಂದಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. Thank you.
Okay, thank you sir, thank you. ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು ಈಗ.